Paramshanti Kannada YouTube channel Paramshanti Behad ಜ್ಞಾನಕ್ಕೆ ಸ್ವಾಗತ. ದುಃಖಕ್ಕೆ ಕಾರಣ ಏನು ಅನ್ನುವುದನ್ನು ಬಾಪೂಜಿಯವರು ತಮ್ಮ ಬೇಹದ್ ಜ್ಞಾನದಲ್ಲಿ ಈ ರೀತಿ ಹೇಳ್ತಾರೆ. ಇಂದಿನ ದಿವಸ ಜನರು ಸಣ್ಣ ಸಣ್ಣ ಮಾತನ್ನೂ ಸಹ ಮನಸ್ಸಿನಲ್ಲಿಟ್ಟುಕೊಳ್ತಾರೆ. ತಮ್ಮವರೇ ಆಡಿದ ಮಾತುಗಳನ್ನು ಸಹ ಮನಸ್ಸಿನಲ್ಲಿಟ್ಟುಕೊಂಡು ಸಣ್ಣದನ್ನು ದೊಡ್ಡದನ್ನಾಗಿ ಮಾಡುತ್ತಾರೆ. ಅನೇಕ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ. ಇದರಿಂದ ಇನ್ನೂ ಏನೆಲ್ಲ ಸಮಸ್ಯೆಗಳು ಆಗಬಹುದು. ರೋಗಗಳ ಮೂಲ ಕಾರಣವೇ ನಮ್ಮ ಮನಸ್ಸಾಗಿದೆ. ಮನಸ್ಸಿನ ನೆಗೆಟಿವಿಟಿಯ ಕಾರಣ ಆತ್ಮನಲ್ಲಿ ವಿಕರ್ಮ ತುಂಬಿಕೊಂಡಿದೆ. ಮನಸ್ಸು ಸದಾ ವಿಚಲಿತವಾಗುತ್ತಾ ಇರ್ತದೆ. ಮನಸ್ಸು ಸದಾ ತಾನು, ತನ್ನವರು, ಅವರು, ಇವರು ಹೀಗೆ ಎಲ್ಲರ ಬಗ್ಗೆ ವಿಚಾರ, ಚಿಂತನ, ಮಂಥನ ಇತ್ಯಾದಿ ಮನಸ್ಸು ನಡೆಸುತ್ತಲೇ ಇರುತ್ತದೆ. ಅಂದರೆ ಬೇರೆಯವರ ಬಗ್ಗೆ ಮನದಲ್ಲಿ ನಡೆಯುವ ನೆಗೆಟಿವ್ ವಿಚಾರಗಳು ಮನದಲ್ಲಿ ಬಿಡಿಸಲಾಗದಂತಹ ಗಂಟುಗಳನ್ನು ಹೆಣೆಯುತ್ತದೆ. ಅಂದರೆ ಬೇರೆಯವರ ಬಗ್ಗೆ ಒಂದು ನೆಗೆಟಿವ್ ವ್ಯೂ ಮಾಡಿಕೊಳ್ಳುತ್ತದೆ. ಅಂದರೆ ಅವರು ಹೀಗೆ, ಇವರು ಹಾಗೆ, ಇವರು ದುರಾಚಾರಿಗಳು, ಪಾಪಾಚಾರಿಗಳು ಇತ್ಯಾದಿ ಇತ್ಯಾದಿ. ಈ ರೀತಿ ನೆಗೆಟಿವ್ ವಿಚಾರಗಳು ಹೆಚ್ಚಾದಾಗ ಮನಸ್ಸಿನಲ್ಲಿ ಪದೇ ಪದೇ ನೆಗೆಟಿವ್ ವಿಚಾರಗಳೇ ತುಂಬಿಕೊಳ್ಳುತ್ತವೆ. ಆಗ ಆತ್ಮನ ಶಕ್ತಿಯೂ ಸಹ ಕುಂದುತ್ತಾ ಹೋಗುತ್ತದೆ. ಕಾರಣ ಆತ್ಮನಲ್ಲಿ ಮನಸ್ಸಿದೆ. ಮನಸ್ಸು ಸದಾ ಯೋಚಿಸುತ್ತಾ ಹೋದಾಗ, ಅಂದರೆ ಅದರಲ್ಲಿಯೂ ಸಹ ನೆಗೆಟಿವ್ ವಿಚಾರಗಳನ್ನೇ ಹೆಚ್ಚು ಹೆಚ್ಚಾಗಿ ಯೋಚಿಸುತ್ತಾ ಹೋದಾಗ ಆತ್ಮನ ಶಕ್ತಿ ಹೆಚ್ಚು ವ್ಯಯವಾಗುತ್ತಾ ಹೋಗುತ್ತದೆ. ಮನಸ್ಸು ಕೆಟ್ಟ ಸಂಕಲ್ಪಗಳನ್ನೇ ವಿಚಾರಗಳನ್ನೇ ಮಾಡುತ್ತಿದ್ದರೆ ಆತ್ಮನ ಓರಾ ನೆಗೆಟಿವ್ ಆಗುತ್ತದೆ. ಇದರಿಂದ ಅದರ ವೈಬ್ರೇಷನ್ ಕೂಡ ನೆಗೆಟಿವ್ ಆಗುತ್ತದೆ. ಬೇರೊಬ್ಬರ ಪ್ರತಿ ಆತ್ಮ ಕೆಟ್ಟದನ್ನು ವಿಚಾರ ಮಾಡಿದಾಗ ಅದರ ಕೆಟ್ಟ ನೆಗೆಟಿವ್ ಸಂಕಲ್ಪ ಆ ವ್ಯಕ್ತಿಯ ಓರಾದಲ್ಲಿ ಹೋಗುತ್ತದೆ. ಆ್ಯಕ್ಷನ್ಗೆ ರಿಯಾಕ್ಷನ್ ಆಗಲೇಬೇಕು. ಈ ಆತ್ಮದಿಂದ ಹೋದಂತಹ ನೆಗೆಟಿವ್ ಸಂಕಲ್ಪ ಆ ಆತ್ಮಕ್ಕೆ ತಲುಪಿದಾಗ ಅಲ್ಲಿಯ ಆತ್ಮವೂ ಕೂಡ ಇದರ ಬಗ್ಗೆ ಕೆಟ್ಟದನ್ನೇ, ಅಂದರೆ ಈ ಆತ್ಮನ ಬಗ್ಗೆ ಕೆಟ್ಟದನ್ನೇ ಇದ್ದಕ್ಕಿದ್ದಂತೆ ಯೋಚನೆ ಮಾಡತೊಡಗುತ್ತದೆ. ಅಲ್ಲಿಂದ ಈಗ ಆತ್ಮಕ್ಕೆ ನೆಗೆಟಿವ್ ವೈಬ್ರೇಷನ್ಗಳೇ ಬರುತ್ತವೆ. ಹೀಗೆ ದಿನವೆಲ್ಲ ಎಷ್ಟು ಕೆಟ್ಟ ಸಂಕಲ್ಪಗಳು ಮನದಲ್ಲಿ ನಡೆಯುತ್ತವೆಯೋ ಅವೆಲ್ಲ ಸ್ವತಃ ತನಗೂ ಮತ್ತು ಬೇರೆ ಆತ್ಮಕ್ಕೂ ಕೂಡ ಕೆಟ್ಟ ಕಂಪನಗಳನ್ನೇ ಸೃಷ್ಟಿ ಮಾಡುತ್ತವೆ.
ಪರಮಾತ್ಮನನ್ನು ಧ್ಯಾನಿಸುವಾಗ ಮಾತ್ರ ಶುದ್ಧ ಸಂಕಲ್ಪಗಳು ನಮ್ಮ ಮನದಲ್ಲಿ ನಡೆಯುತ್ತಿರುತ್ತವೆ. ಇನ್ನು ಉಳಿದಂತೆ ಎಲ್ಲ ಹೆಚ್ಚಿನ ಸಮಯ ಮನದಲ್ಲಿ ನೆಗೆಟಿವ್ ಸಂಕಲ್ಪಗಳೇ ಇರುತ್ತವೆ. ಮನುಷ್ಯರು ಸದಾ ಬೇರೆಯವರ ಬಗ್ಗೆಯೇ ಯೋಚಿಸುತ್ತಾರೆ. ಅಂದರೆ ಅವರು ಹಾಗೆ ಮಾಡಲಿಲ್ಲ, ಹೀಗೆ ಮಾಡಲಿಲ್ಲ, ನನಗೆ ಸ್ವಲ್ಪವೂ ಸಹಾಯ ಮಾಡಲಿಲ್ಲ, ಮಾಡಬಹುದಾಗಿತ್ತು, ಮಾಡಿಲ್ಲ, ಹಾಗೆ ಹೀಗೆ ನೂರೆಂಟು ಯೋಚಿಸುತ್ತಾ ಯೋಚಿಸುತ್ತಾ ಬಿಡಿಸಲಾರದ ಮನಸ್ಸಿನ ಗಂಟುಗಳ ಸಂಖ್ಯೆಯನ್ನು ಹೆಚ್ಚು ಮಾಡಿಕೊಳ್ತಾ ಹೋಗ್ತಾರೆ. ತಮ್ಮ ಪರಿವಾರದವರೇ ಇರಲಿ ಅಥವಾ ರಕ್ತ ಸಂಬಂಧಿಗಳೇ ಇರಲಿ, ಮಗ ಮಗಳು, ಗಂಡ ಹೆಂಡತಿ ಅಥವಾ ತಂದೆ ತಾಯಿ ಅಥವಾ ಸಹೋದ್ಯೋಗಿಗಳೇ ಇರಲಿ, ಮಿತ್ರರೇ ಇರಲಿ, ಯಾರನ್ನೂ ಸಹ ಬಿಡದೆ ಎಲ್ಲೆಡೆ ನೆಗೆಟಿವ್ ಸಂಕಲ್ಪ ನಡೆಸುತ್ತಲೇ ಇರ್ತಾರೆ. ಇದರಿಂದ ವಿಕರ್ಮಗಳ ಸಂಖ್ಯೆ ಹೆಚ್ಚಾಗುತ್ತಾ ಹೋಗುತ್ತದೆ. ಇದರಿಂದಾಗಿ ಮನೋರೋಗಗಳು ಕೂಡ ಹೆಚ್ಚಾಗುತ್ತವೆ. ಆತ್ಮರು ಮನಸ್ಸಿನಲ್ಲಿ ದೊಡ್ಡ ದೊಡ್ಡ ಆಸೆಗಳನ್ನು ಇಟ್ಟುಕೊಂಡು ಅದು ಆಗದೇ ಇದ್ದಾಗಲೂ ಸಹ ವ್ಯಕ್ತಿ ಮನೋರೋಗಿಯಾಗುತ್ತಾನೆ. ಹೀಗೆ ಮನಸ್ಸಿಗೆ ಅಸಂಖ್ಯ ನೆಗೆಟಿವ್ ವಿಚಾರಗಳು ಆಹಾರವಾಗಿ ಸಿಗುತ್ತವೆ. ಇವೆಲ್ಲವನ್ನ ಹೊರತುಪಡಿಸಿ ಅನೇಕ ಜನ್ಮದ ಸಂಕಲ್ಪ ಕರ್ಮಗಳು ಕೂಡ ಕಾರಣ ಶರೀರದಲ್ಲಿ ರೆಕಾರ್ಡ್ ಆಗಿವೆ. ಇವೆಲ್ಲ ಸೂಕ್ಷ್ಮ ಶರೀರದಿಂದ ನಮ್ಮ ಸ್ಥೂಲ ಶರೀರದ ಮೇಲೆ ಪರಿಣಾಮ ಬೀರುತ್ತವೆ. ಮನಸ್ಸು ಸರಿಯಿಲ್ಲದಿದ್ದಾಗ ಅದರ ಪರಿಣಾಮ ದೇಹದ ಮೇಲೆ ಆಗುತ್ತದೆ ಮತ್ತು ದೇಹ ಸರಿ ಇಲ್ಲದಿದ್ದಾಗ, ಆರೋಗ್ಯ ಕೆಟ್ಟಾಗ ಮನಸ್ಸು ಸಹ ಕೆಡುತ್ತದೆ. ಈ ಎಲ್ಲವನ್ನು ಸರಿಪಡಿಸಲು ಈಗ ಉಳಿದಿರುವುದು ಒಂದೇ ದಾರಿ, ಮನಸ್ಸಿಗೆ ಒಂದು ಒಳ್ಳೆಯ ಮಾರ್ಗವನ್ನು ತೋರಿಸಬೇಕು. ಇಲ್ಲದಿದ್ದರೆ ಸರ್ವ ರೋಗಕ್ಕೂ ಕಾರಣವಾಗುತ್ತದೆ ಈ ಮನಸ್ಸು. ಮನಸ್ಸನ್ನು ಆಲ್ಮೈಟಿ ಭಗವಂತನಲ್ಲಿಟ್ಟಾಗ ಮನಸ್ಸು ಶುದ್ಧವಾಗುತ್ತದೆ, ಬುದ್ಧಿ ಶುದ್ಧವಾಗುತ್ತದೆ, ಮನಸ್ಸು ಪರಿಶುದ್ಧವಾಗುತ್ತದೆ, ಪವಿತ್ರವಾಗುತ್ತದೆ. ಮನಸ್ಸನ್ನು ಶುದ್ಧವಾಗಿಡಲು ಧ್ಯಾನ ಮಾಡಿ, ಪರಮಾತ್ಮನನ್ನು ಸ್ಮರಿಸುತ್ತಾ ಇರಿ. ಆಗ ಮನಸ್ಸು ಪರಿವರ್ತನೆ ಆಗುತ್ತದೆ. ಪರಂ ಶಾಂತಿ.
Join us daily for our morning live meditation, Monday to Saturday, 5:30 to 6:30 a.m.
Join us daily for live meditation, 10 p.m. to 11 p.m. on YouTube Live. Subscribe now. Website www.paramshanti.org. Email us anant@paramshanti.org. Like, share, subscribe. Join today.
बेहद की परम शांति सो।